ಹಲೋ ಗೈಸ್, ಪಾಕ ವಿರುದ್ಧ ಆರ್ಸಿಬಿ ಆಟಗಾರ ಅಬ್ಬರ ನೋಡ್ಬೋದು. Pakistan vs Newziland ನಡುವೆ ಫಸ್ಟ್ t20 ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ RCB ಆಟಗಾರ ಪಾಕಿಸ್ತಾನದ ಕ್ಯಾಪ್ಟನ್ ವಿರುದ್ಧ ಈಗ ಅಬ್ಬರಿಸಿದ್ದಾರೆ. ಇನ್ನು ಯಾರು ಹಾಗಾದರೆ, ಯಾವ ಕ್ಯಾಪ್ಟನ್ ವಿರುದ್ಧ ಅಬ್ಬರಿಸ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು RCB ಆ ಒಂದು ಬೆಸ್ಟ್ ಆಟಗಾರ ಯಾರಪ್ಪ ಅಂತಂದರೆ Finn alen. But ಇವರು RCB ತಂಡದ ಪರ ಕಳೆದ 3 ವರ್ಷಗಳಿಂದ ತಂಡದಲ್ಲರೂ ಕೂಡ ಕಡಿಮೆ ಅವಕಾಶ ಪಡೆದಿದ್ದಾರೆ. ಹೀಗಾಗಿ ಈ ಒಂದು ಆಟಗಾರ ಈಗ ಅಕ್ಷರಶಃ ಪಾಕಿಸ್ತಾನ ನಾಯಕನ ವಿರುದ್ಧ ಅಬ್ಬರಿಸಿ ಬಬ್ಬರಿಸಿದ್ದಾರೆ. ಏನಾಯ್ತು ಅಂತ ಕೇಳಿದ್ರೆ ನೋಡ್ಬೋದು. ನೀವು ಒಂದೇ ಓವರ್ನಲ್ಲಿ 24 ರನ್ ಗಳಿಸಿ ಶಹೀನ್ ಶಾ ಆಫ್ರಿದಿ ಅವರ ಓವರ್ನ ಇದೀಗ ಚಚ್ಚಿ ಬಿಸಾಕಿದ್ದಾರೆ ಅಂತ ಹೇಳ್ಬೋದು. ಇನ್ನು Finn alen ಅವರು ಮೊದಲ ಬಾಲ್ಗೆ ಸಿಕ್ಸ್ ಬಾರಿಸಿದರೆ, ಎರಡನೇ ಬಾಲ್ಗೆ ಫೋರ್, ಮೂರನೇ ಬಾಲ್ಗೆ ಫೋರ್, ನಾಲ್ಕನೇ ಬಾಲ್ಗೆ ಫೋರ್, ಕೊನೆಯ ಅಂದರೆ ಐದನೇ ಬಾಲ್ಗೆ ಸಿಕ್ಸ್ ಬಾರಿಸಿ 24 ರನ್ ಗಳಿಸಿದ್ದಾರೆ. ಅಂದರೆ ಶಹೀನ್ ಶಾ ಆಫ್ರಿದಿ ಅವರ ಓವರ್ಗೆ ಇದೀಗ ಇವರು ಬರೋಬ್ಬರಿ ಒಂದೇ ಓವರ್ಗೆ 24 ರನ್ ಗಳಿಸಿ ಅಬ್ಬರಿಸಿದರು. ಬಟ್ RCB ಆಟಗಾರರು ಎಲ್ಲ ಕಡೆ ಅಬ್ಬರಿಸ್ತಾರೆ. ಬಟ್ ಈ ಒಂದು ಆಟಗಾರ ಇಷ್ಟೆಲ್ಲ ಅಬ್ಬರಿಸಿದ್ರು ಕೂಡ RCB ತಂಡದಲ್ಲಿ ಪ್ಲೇಯಿಂಗ್ ನಲ್ಲಿ ಸ್ಥಾನ ಪಡೆದುಕೊಂಡಿಲ್ಲ. ಹೀಗಾಗಿ ಈ ಒಂದು ಆಟಗಾರ ನಮ್ಮ ತಂಡಕ್ಕೆ ಬರಬೇಕಂತ ಹೇಳ್ತೀವಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.